ಮೈಸೂರಿನಲ್ಲಿ ತಲೆ ಎತ್ತಲಿರುವ ಯೂನಿಟಿ ಮಾಲ್ ಯೋಜನೆಗೆ ವಿಘ್ನ. ಯೂನಿಟಿ ಮಾಲ್ ನಿರ್ಮಾಣಕ್ಕೆ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ತಡೆಯಾಜ್ಞೆ. ಕೋರ್ಟ್ ಮೆಟ್ಟಿಲೇರಿದ ರಾಜಮಾತೆ ಪ್ರಮೋದಾದೇವಿ ಒಡೆಯರ್. ತಾತ್ಕಾಲಿಕ ಸ್ಟೇ, ವಸ್ತು ಪ್ರದರ್ಶನ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಬೇಡ ಎಂಬ ಮನವಿ. ಕೆಲ ತಿಂಗಳ ಹಿಂದೆ ಸ್ಥಳ ಪರಿಶೀಲಿಸಿದ್ದ ಸಂಸದ ಯದುವೀರ್ ಒಡೆಯರ್. ಮೇಕ್ ಇನ್ ಇಂಡಿಯಾ, ದೇಶಿ ಉತ್ಪನ್ನಗಳಿಗೆ ಉತ್ತೇಜನ, ಕರಕುಶಲ ಕರ್ಮಿಗಳಿಗೆ ಉದ್ಯೋಗ ಸೃಷ್ಟಿ ಗುರಿಯಾಗಿದ್ದ ಯೋಜನೆ. 193 ಕೋಟಿ ರೂಪಾಯಿ ವೆಚ್ಚದ ಯೂನಿಟಿ ಮಾಲ್ ನಿರ್ಮಿಸಲು ಸರ್ಕಾರದ ತಯಾರಿ. ವಸ್ತು ಪ್ರದರ್ಶನ ಆವರಣ ಸರ್ವೆ ನಂಬರ್ 1/6.5 ಎಕರೆ ಜಾಗಕ್ಕೆ ಸ್ಟೇ. ಆ ಜಾಗ ನಮ್ಮದೇ ಎಂಬ ಹಕ್ಕು ಹೂಡಿ ಪ್ರಮೋದಾದೇವಿ ಒಡೆಯರ್ ಸ್ಟೇ ಆದೇಶ ತಂದು ಯೋಜನೆಗೆ ಬ್ರೇಕ್. ಎಸ್, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ತಲೆ ಎತ್ತಲಿರುವ ಯೂನಿಟಿ ಮಾಲ್ ಯೋಜನೆಗೆ ವಿಘ್ನ ಎದುರಾಗಿದೆ. ಯೂನಿಟಿ ಮಾಲ್ ನಿರ್ಮಾಣಕ್ಕೆ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು ತಡೆಯಾಜ್ಞೆಯನ್ನು ತಂದಿದ್ದಾರೆ. ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು ಕೋರ್ಟ್ ಮೆಟ್ಟಿಲನ್ನ ಏರಿರುವಂಥದ್ದು, ತಾತ್ಕಾಲಿಕ ಸ್ಟೇಯನ್ನು ತಂದಿದ್ದಾರೆ. ವಸ್ತು ಪ್ರದರ್ಶನ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಬೇಡ ಎಂಬ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೆಲ ತಿಂಗಳ ಹಿಂದೆಯಷ್ಟೇ ಸಂಸದ ಯದುವೀರ್ ಒಡೆಯರ್ ಅವರು ಸ್ಥಳವನ್ನು ಪರಿಶೀಲಿಸಿದ್ರು. ಮೇಕ್ ಇನ್ ಇಂಡಿಯಾ, ದೇಶಿ ಉತ್ಪನ್ನಗಳಿಗೆ ಉತ್ತೇಜನ, ಕರಕುಶಲ ಕರ್ಮಿಗಳಿಗೆ ಉದ್ಯೋಗ ಸೃಷ್ಟಿ ಈ ಯೋಜನೆಯ ಗುರಿಯಾಗಿದೆ. 193 ಕೋಟಿ ರೂಪಾಯಿ ವೆಚ್ಚದ ಯೂನಿಟಿ ಮಾಲ್ ನಿರ್ಮಿಸಲು ಸರ್ಕಾರ ತಯಾರಿಯನ್ನ ಮಾಡಿಕೊಳ್ತಾ ಇತ್ತು. ವಸ್ತು ಪ್ರದರ್ಶನ ಆವರಣ ಸರ್ವೆ ನಂಬರ್ 1/6.5 ಎಕರೆ ಜಾಗಕ್ಕೆ ಸ್ಟೇಯನ್ನು ತರಲಾಗಿದೆ. ಆ ಜಾಗ ನಮ್ಮದೇ ಎಂಬ ಹಕ್ಕು ಹೂಡಿ ಪ್ರಮೋದಾದೇವಿ ಸ್ಟೇ ಆದೇಶವನ್ನು ತಂದು ಯೋಜನೆಗೆ ಬ್ರೇಕ್ ಹಾಕಿದ್ದಾರೆ.